Tilakwadi Club ಪಾಲಿಕೆಗೆ ಕಬ್ಜಾ ತೆಗೆದುಕೊಳ್ಳಲು ಅವರಿಗೆ ನೀಡಿದ ನೋಟಿಸ್ ಮೇಲೆ ಅವರು ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾರೆ ಎಂದು ಪಾಲಿಕೆ ಆಯುಕ್ತೆ ಶುಭಾ ಬಿ ಹೇಳಿದರು. ಮಂಗಳವಾರ ಬೆಳಗಾವಿ ಮಹಾನಗರ ಪಾಲಿಕೆಯ ಕೌನ್ಸಿಲ್ ಸಭಾಂಗಣದಲ್ಲಿ ಕರೆಯಲಾದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದರು. ಪಾಲಿಕೆ ವ್ಯಾಪ್ತಿಯ ಹೊರವಲಯದ ಜಾಗ ಪಾಲಿಕೆ ಮಾಲೀಕತ್ವ ಇರುತ್ತದೆ. ಎಲ್ಲೆಲ್ಲಿ ಇಂಥ ವಿವಾದ ಜಾಗವನ್ನ ಪತ್ತೆ ಮಾಡಿ ನ್ಯಾಯಾಲಯದಲ್ಲಿ ಕಾನೂನು ಹೋರಾಟ ನಡೆಸಿದ್ದೇವೆ ಎಂದರು. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಆಡಳಿತ ಪಕ್ಷದ ನಾಯಕ Hanumanth Kongali, ಪಾಲಿಕೆಯಿಂದ ಈಗಾಗಲೇ ಟಿಳಕವಾಡಿ ಕ್ಲಬ್ಗೆ ನೋಟಿಸ್ ನೀಡಲಾಗಿದೆ. ಅವರಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ಪಾಲಿಕೆ ಅಧಿಕಾರಿಗಳು ಸಹಾಯ ಮಾಡಿದ್ದಾರೆ ಎನ್ನುವ ಅನುಮಾನ ಕಾಡ್ತಿದೆ ಎಂದರು. ನಾಮನಿರ್ದೇಶಿತ ಸದಸ್ಯ Ramesh Sontakki ಮಾತನಾಡಿ, ಪಾಲಿಕೆಯ ಕಾನೂನು ಇಲಾಖೆಯ ಸರಿಯಾಗಿ ಕೆಲಸ ನಿರ್ವಹಿಸುತ್ತಿಲ್ಲ. ತಮಗೆ ಬೇಕಾದ ರೀತಿ ವಾದ ಮಾಡಿದ್ರೆ ಪಾಲಿಕೆ ಆಸ್ತಿಯನ್ನ ಉಳಿಸುತ್ತಾರೆ ಎನ್ನುವ ಅನುಮಾನ ನಮ್ಮಲ್ಲಿ ಕಾಡ್ತಿದೆ ಎಂದರು.
कारण रिसस्टेनेबिलिटी तुरमुरी कचरा डेपोची एक केस होती, तिथं महानगरपालिकेनं वकील अपॉइंट करायचा होता पण तो केला नाही आणि त्यासाठी अफसरनं तीस हजार रुपयाचा दंड महानगरपालिकेला लावलेला आहे. त्याची ही पेपरमध्ये आलेली पण बातमी. मग याला कोण अधिकारी जबाबदार आहेत? महानगरपालिकेचा हा तीस हजार रुपयाचा दंड ज्या अधिकाऱ्याच्या निर्लक्षपणामुळे झालेला आहे त्यांच्याकडनं तो भरण्यात यावा अशी माझी त्या सभागृहाच्या वतीनं आपणास विनंती आहे. त्याबद्दल जरा थोडीशी पूर्ण माहिती दिली तरी बरं होईल.
ಶಾಸಕ Asif Seth ಮಾತನಾಡಿ, ಕಾನೂನು ಇಲಾಖೆಯ ವಕೀಲರು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ತಮಗೆ ಬೇಕಾದ ರೀತಿ ವಾದ ಮಾಡಿ ಇಲ್ಲಿ ಪಾಲಿಕೆ ಆಯುಕ್ತರ ಮೇಲೆ ಹಾಕುವುದು ಸರಿಯಲ್ಲ ಎಂದರು. Vinod Kolkar, K M M Kannada News, Belagavi.